ಬರೀ ಬೆಂಗಳೂರು ನಗರದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಓಡಾಡ್ಬೋದು. ಈಗಾಗಲೇ ramalingareddy ಅವರು ಹೇಳಿದ್ರು, ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರು. ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ ಮೇಲೆ, ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರಾರಂಭ ಮಾಡಿದ ಮೇಲೆ ನೂರು ಸಾರಿ ನೂರ ಇಪ್ಪತ್ತು ಕೋಟಿ, sorry for the correct, I mean thank you for the correction, ನೂರ ಇಪ್ಪತ್ತು ಕೋಟಿ ನೂರ ಇಪ್ಪತ್ತು ಕೋಟಿ ಮಹಿಳೆಯರು ಉಚಿತವಾಗಿ ಇಡೀ ರಾಜ್ಯದಲ್ಲಿ ಪ್ರಯಾಣ ಮಾಡಿದ್ದಾರೆ. ಇದರಿಂದ ಅವರಿಗೆ ಬಸ್ಸು ಕೊಡ್ತಿದ್ದಂಥ ಹಣ ಉಳಿತಾಯ ಆಗ್ತದೆ ಅಲ್ವಾ? ಉಳಿತಾಯ ಆಗುತ್ತಾ ಇಲ್ಲ? ಯಾರ್ಯಾರು ಮಹಿಳೆಯರು ಇಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತೀರಿ ಹೇಳಿ ನೋಡೋಣ. ಏನು ಕಾರ್ ಇರೋರೇ ಇದ್ದೀರಾ ಇಲ್ಲಿ? ಯಾರು ಕೈ ಎತ್ತಲ್ವಾ? ನೀನು ಮಾಡ್ತೀಯಲ್ಲ ನೋಡು. ಆ್ಯಂಕರು ಇವರು ನಿರೂಪಣೆ ಮಾಡೋರು ಮಾತ್ರ ತಿರುಗಾಡ್ತಾರೆ, ನೀವೆಲ್ಲ ಕಾರಲ್ಲಿ ತಿರುಗಾಡ್ತಾ ಇದ್ದೀರಿ ಅಂತ ಆಯಿತು. ಇದು ಕಾರ್ನಲ್ಲಿ ತಿರುಗಾಡೋರ್ಗಲ್ಲ, ಯಾರು ಬಸ್ನಲ್ಲಿ ತಿರುಗಾಡ್ತಾರೆ, ಮೊದಲಿಂದ ಬಸ್ನಲ್ಲಿ ಓಡಾಡ್ತಾರೆ ಇದ್ದಾರೆ, ಅವ್ರಿಗೆ ಇದು ಉಪಯೋಗ ಆಗ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಹೆಚ್ಚಾಗಿ K S B K S R T C ಬಸ್ನಲ್ಲಿ ತಿರುಗಾಡದೇ ಇರೋ ಅಂತವ್ರು ಇರಬೇಕು ಅಂದ್ಕೊಂಡಿದ್ದೀನಿ ನಾನು. ಒಂದು ನೂರ ಇಪ್ಪತ್ತು ಕೋಟಿ ಮಹಿಳೆಯರು ಜೂನ್ ಹನ್ನೊಂದರಲ್ಲಿ ಪ್ರಾರಂಭ ಆಯಿತು ಈ ಕಾರ್ಯಕ್ರಮ.
ಪ್ರಾಬ್ಲಮ್ ಆಗುತ್ತೆ. ಊರಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಸರ್? ಅವರು ಬಸ್
ಅಲ್ಲ, ಈ ಸ್ತ್ರೀಶಕ್ತಿ ಮಾಡಿದ್ ನಿಮ್ಗೆ ಒಳ್ಳೇದಾಗ್ಲಿಲ್ವಾ?
ಮಾಡ್ಬೇಕಿತ್ತು ಸರ್. ಸ್ಟೂಡೆಂಟ್ಸ್ ಕೊಡ್ಲಿ, ಯಾಕೆ ಬಡವ್ರಿಗೆ ಒಳ್ಳೇದಾಗ್ಬೋದು. ಆದ್ರೆ ನಮ್ಗಂತೂ ನಿಜವಾಗ್ಲೂ ಆಗಿಲ್ಲ ಸರ್. ನಾವು ಒಂದು ಒಂದು ಪಾಸ್ ಮಾಡ್ಕೊಂಡು ಸುಮ್ಮನೆ ಹೋಗ್ತಿದ್ವಿ.
ಅಲ್ಲ, ಎಲ್ಲರಿಗೂ ಅವಶ್ಯಕತೆ ಅನ್ನೋದೇ ಇಲ್ಲ. ಯಾಕೆ ಬೇಕು? ಮಂಗಳವಾರ ಬಂತು, ಶುಕ್ರವಾರ ಬಂತು, ಎಲ್ಲ ಬರೋಣ ಎಲ್ಲ ಬರ್ತೀರ ಬರ್ತೀರ ಹತ್ತಕ್ಕಾಗಲ್ಲ ನಾವು. ವಯಸ್ಸು ಸೀನಿಯರ್ ಸಿಟಿಸನ್ಸ್ ಯಾರು ಸ್ಟೂಡೆಂಟ್ಸ್ ಕೊಡ್ಲಿ, ಯಾರಿಗೆ ಏನಕ್ಕೆ ಬೇಕು ಎಲ್ಲಾರ್ಗು?
ಮನೆ ತಾವ್ ಕೆಲಸ ಮಾಡೋದ್ ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು
ಆ ದೇವಸ್ಥಾನ ಈ ದೇವಸ್ಥಾನ
ಅಲ್ಲ, ನಿಮಗ್ ತೊಂದ್ರೆ ಆಗತ್ತಲ್ಲ.
ಎಲ್ರಿಗೂ ತೊಂದರೆ ಆಗ್ತೈತೆ.
ಏನ್ ಎಜುಕೇಶನ್ ಡ್ರಾಪ್ ಆದ್ರೆ ನಾಳೆ ತಗೊಳಕ್ ಆಗಲ್ಲ.
ಹೌದು ಸರ್, ಟೆನ್ ಮಿನಿಟ್ಸ್ ಲೇಟ್ ಆಯ್ತು ಅಂದ್ರೆ ಕ್ಲಾಸ್ಗೆ ಸೇರ್ಸಲ್ಲ.
ನಾವ್ ಏನ್ ಮಾಡ್ಬೇಕು ಅವಾಗ? ಒಂದ್ ದಿನಕ್ಕೆ ಹತ್ತು ಪೇಜ್ ಬರ್ತಿರ್ತಾರೆ, ನಮ್ಗೆ ಒಂದ್ ತಲಾ ಕೂಡ ಅರ್ಥ ಆಗಲ್ಲ.
ಮನೆನ ಏಳು ಗಂಟೆಗೆ ಬಿಡೋದು, ಏಳು ಗಂಟೆ ಆದ್ರೂ ಹತ್ತು ಗಂಟೆ ಆದ್ರೂ ಕಾಲೇಜ್ಗೆ ಹೋಗಿರಲ್ಲ.
ಎಲ್ಲಾ ಕಡೆ ತೊಂದ್ರೆನೆ.
ಬೆಳಗ್ಗೆ ಹೋಗುತ್ತೆ ಅಂಕಲ್, ಸಂಜೆ ಮಧ್ಯಾಹ್ನದ ನಾವು ಬರ್ತೀವಿ ಅಂದ್ರೆ ಅಲ್ಲಿಂದ ಬಸ್ ಬಿಡಲ್ಲ ಅಂಕಲ್.
ಚಾನಲ್ ರಿಂಗ್ ರೋಡಲ್ಲಂತೆ ಒಂದು ಬಸ್ ನಿಲ್ಸಲ್ಲ.
ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಿಸ್ಕೊಂಡ್ ಬರ್ತಾರೆ, ರಿಂಗ್ ರೋಡ್ ಅಲ್ಲಿ ಒಂದು ಬಸ್ ನಿಲ್ಸಲ್ಲ ಅಂಕಲ್.
ಮೈಸೂರ್ ಬಸ್ ಎಡ್ತಾನೆ ಹೊಂಟದ.
ಮೈಸೂರು ಬಸ್ ಫುಲ್ ಖಾಲಿ ಇದ್ರು ನಿಲ್ಸಲ್ಲ ಅಂಕಲ್. ನಾವೇನ್ ಹೋಗ್ಬೇಕು ಸರ್?
ಆಮೇಲೆ ಅಲ್ಲೆಲ್ಲ ಸ್ಟ್ಯಾಂಡ್ ತಗೊಂಡೋಗಿ ಹಾಕ್ತಾರೆ.
ಅದು ಎಲ್ಲೆಲ್ಲ ಬಸ್ ಸ್ಟಾಪ್ ಅಲ್ಲಿ ಸ್ಟ್ಯಾಂಡ್ ಇಲ್ಲ ಯಾರು ನಿಲ್ಸಲ್ಲ. ಆ ಕಡೆ ಆ ಕಡೆ ಬರ್ತಾರೆ, ಬಸ್ ಸ್ಟಾಪ್ ಅಲ್ಲಿ ಆಮೇಲೆ ಇದ್ ಮಾಡ್ತಾರೆ.
ದುಡ್ಬೇಕು ದುಡ್ಬೇಕು ಅಂತ ಅನ್ಬಿಟ್ಟು ಪ್ಯಾಸೆಂಜರ್ಸ್ ಹತ್ತಿಸ್ಕೊಂಡ್ರೆ
ನಮಗೆ ಕಲೆಕ್ಷನ್ ಆಗಿಲ್ಲ ಇವತ್ತು. ಬರೀ ಪ್ಯಾಸೆಂಜರ್ ಹತ್ತಿ ಮೈಸೂರು ಲಾಂಗ್ ರೂಟ್ ಹೋಗೋರ್ ಹತ್ತಿ ಹತ್ತಿ ಅಂದ್ಬಿಟ್ಟು ಹತ್ತಿಸ್ಬಿಡ್ತಾರೆ.
ಅಲ್ಲ, ಕಂಡಕ್ಟರ್ಗಳು ಏನ್ ಮಾಡ್ತಾರೆ?
ನಾವೆಲ್ಲ
ಮೊನ್ನೆ
ಒಬ್ರು ಮಾತಾಡಿ, ಒಬ್ರು.
ಮೊನ್ನೆ ಟ್ವೆಂಟಿ ಮೆಂಬರ್ಸ್ ಹತ್ತಿದೀವಿ ಸ್ಟೂಡೆಂಟ್ಸ್ಗಳು. ತಿರ್ಗಾ ಕೆಳಗೆ ಇಳಿಸಿದ್ದಾರೆ. ತಿರ್ಗಾ ಅದು ಮೈಸೂರಿಗೆ ಹೋಗ್ತಾ ಇದೆ ಬಸ್ಸು.
ಹೌದು, ಅದು ಮೈಸೂರಿಗೆ ಹೋಗೈತೆ ಬಸ್ಸು.
ಮತ್ತೆ ಈಗ ನೀವ್ ಹೆಂಗ್ ಹೋಗೋದು ಊರಿಗೆ?
ನಾವ್ ಹೆಂಗ್ ಹೋಗೋದು? ಅಲ್ಲಿ ಎಂಟು ಗಂಟೆಗೆ ಹತ್ತಿದೀವಿ, ಮನೆಗೆ ಹತ್ತು ಗಂಟೆಗೆ ಹೋಗ್ತೀವಿ. ಮನೇಲಿ ಏನಂತಾರೆ, ಬೆಳಗ್ಗೆ ಏಳು ಗಂಟೆಗೆ ಹೋದವರು ಮ- ಮಧ್ಯಾಹ್ನಕ್ಕೆ ಒಂದೂವರೆ ಕಾಲೇಜ್ ಬಿಟ್ಟವ್ರು ಏನ್ ಮಾಡ್ತೀರಾ ಅಂತ ಅಂತಾರೆ.
ಏನ್ ಮಾಡ್ತೀರಾ ಅಂತ ಮನೆ ಕೇಳ್ತಾರೆ, ನಾವೇನ್ ಹೇಳ್ಬೇಕು ಅವಾಗ?
ಏನಂತ ಆನ್ಸರ್ ಮಾಡೋದು ಸರ್?
ಈಗ ಆರ್ ದಿನ ಎಮ್ ಎಲ್ ಎ ಕಾಲ್ ಮಾಡಿದ್ರೆ ಕಾಲ್ ಮಾಡಿದ್ರೆ ಬಸ್ ಬಿಟ್ಟಿದೀವಿ ಬಸ್ ಬಿಟ್ಟಿದೀವಿ ಅಂತಾರೆ.
ಕಾಲೇ ಪಿಕ್ ಈಗ ಯಾರು ಬರಲ್ಲ, ಈಗ ಈಗ ಯಾರು ಬರಲ್ಲ, ಬಸ್ಸಲ್ಲಿ ಯಾರು ಬರಲ್ಲ, ಓಟ್ ಕೇಳಕ್ ಅಷ್ಟೇ ಬರೋದೆಲ್ಲ.
ಈಗ ಬಂದ್ ಮಾತಾಡಿದ್ರೆ ಅವರು ಬಂದ್ ಆಫೀಸ್ ಮಾತಾಡಿ ನೀವೇನ್ ಮಾತಾಡ್ತೀರೋ ಅಂತ ಮಾಡ್ತಾರೆ.
ಸರ್, ನಾವ್ ಮಾಡ್ಬೇಡಿ ಅಂತ ಹೇಳ್ತಾರೆ ಸರ್. ಶಕ್ತಿ ಯೋಜನೆಯಿಂದ ತೊಂದರೆ ಆಯ್ತು.
ಮಾಡಿ
ಮಾಡ್ಲಿ ಸರ್, ಎಲ್ಲಾರ್ಗು ಅಂತ ಅಲ್ಲ, ಸ್ಟೂಡೆಂಟ್ಸ್ ಮಾಡ್ಲಿ, ಸೀನಿಯರ್ ಸಿಟಿಸನ್ಸ್ ಮಾಡ್ಲಿ, ಏನಕ್ಕೆ ಬೇಕಿತ್ತು ಎಲ್ಲಾರ್ಗು?
ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ, ಹೌದು, ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ ಅಷ್ಟೇ ಸರ್ ನಾವು ಕೇಳೋದು.
ಚೆನ್ನಾಗಿ
ಯಾವ ಶಕ್ತಿ ಯೋಜನೆ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಬಸ್ ಬಿಡ್ಲಿ ಅಷ್ಟೇ ಸರ್. ನಾವಿನ್ನೇನು ಕೇಳಲ್ಲ ಸರ್.
ಇವತ್ತು ಅಡ್ಡ ಹಾಕಿದ್ದಿನ ಏಳ್ ಬಸ್ ಬಿಟ್ರಲ್ಲ, ಅದೇ ದಿನ ಬರ್ಲಿ.
ಡೈಲಿ ಬಸ್ಸು ಬಸ್
ದಿನ ಇರಲ್ಲ ಬಸ್. ಎಂಟು ಗಂಟೆ ಒಳಗೆ ಒಂದು
ದಿನ ಈ ಬಸ್ ಎಲ್ಲ ದಿನ ಬಿಡ್ಬೇಕು ತಾನೆ ಏಳು ಬಸ್. ಇವತ್ತು ಮಾತ್ರ ಎಂಟು ಅಲ್ಲಿ ಡಿಪೋದ್ರ ನಿಲ್ಸ್ಕೊಳ್ಳೋಣ, ಕಳ್ಸಕ್ಕಾಗಲ್ವಾ ಸರ್? ಶಕ್ತಿ ಯೋಜನೆ ಮಾಡ್ದವ್ರು ಕಳಿಸ್ಬೇಕು ಬಸ್ನ, ಅಂತವ್ರು ಏನು ಮಾಡಬಾರ್ದು.